My precious friend,
ನನ್ನ ಅಮೂಲ್ಯ ಸ್ನೇಹಿತನೇ,
it's in God's heart to perfect everything in your life.
ನಿಮ್ಮ ಜೀವಿತದಲ್ಲಿ ಎಲ್ಲವನ್ನು ಪರಿಪೂರ್ಣ ಮಾಡುವುದು ಅದು ದೇವರ ಹೃದಯವಾಗಿದೆ.
The scripture says in Psalm 138 and verse 8,
ಕೀರ್ತನೆ 138:8 ವಾಕ್ಯದಲ್ಲಿ ವಾಕ್ಯವು ಹೇಳುತ್ತದೆ,
the Lord will perfect everything concerning me.
ಯೆಹೋವನು ನಿಮ್ಮ ಜೀವಿತದಲ್ಲಿ ಎಲ್ಲವನ್ನು ಸಿದ್ಧಿಗೆ ತರುವನು.
Maybe you say, everything is imperfect in my life.
ನನ್ನ ಜೀವಿತದಲ್ಲಿ ಎಲ್ಲವೂ ಅಪೂರ್ಣವಾಗಿದೆ ಎಂದು ನೀವು ಹೇಳಬಹುದು.
How can I set it right?
ಹೇಗೆ ಅದನ್ನು ನಾನು ಸರಿ ಮಾಡಲಿ?
Where can I go to find help?
ಎಲ್ಲಿಗೆ ಸಹಾಯಕ್ಕಾಗಿ ಹೋಗಿ ಹುಡುಕಲಿ?
But the Lord says, I have carried the cross for you, my son.
ಕರ್ತನು ಹೇಳುತ್ತಾನೆ, ನನ್ನ ಮಗನೇ, ನಿನಗೋಸ್ಕರ ನಾನು ಶಿಲುಬೆಯನ್ನು ಹೊತ್ತುಕೊಂಡಿದ್ದೇನು.
I have carried the cross for you, my daughter.
ನನ್ನ ಮಗಳೇ, ನಿನಗೋಸ್ಕರ ನಾನು ಶಿಲುಬೆಯನ್ನು ಹೊತ್ತುಕೊಂಡಿದ್ದೇನೆ.
Everything may be a cross for you.
ನಿನಗೋಸ್ಕರ ಎಲ್ಲವೂ ಒಂದು ಶಿಲುಬೆಯಾಗಿರಬಹುದು.
You may be in the crossroads of life.
ನಿಮ್ಮ ಜೀವಿತದಲ್ಲಿ ಶಿಲುಬೆಯ ಹಾದಿಯಲ್ಲಿರಬಹುದು.
But I have gone through that agony.
ಆದರೆ ಆ ಯಾತನೆಯ ಮೂಲಕ ನಾನು ಹಾದು ಹೋಗಿದ್ದೇನೆ.
I will perfect everything concerning you.
ನಿಮ್ಮ ಕುರಿತಾಗಿ ಎಲ್ಲವನ್ನು ನಾನು ಪರಿಪೂರ್ಣ ಮಾಡುತ್ತೇನೆ.
Today, the Lord is going to perfect everything in your life.
ಇಂದು ಕರ್ತನು ಎಲ್ಲವನ್ನು ನಿಮ್ಮ ಜೀವಿತದಲ್ಲಿ ಪರಿಪೂರ್ಣ ಮಾಡುತ್ತಾನೆ.
Firstly, He is going to make you perfect.
ಮೊದಲನೇದಾಗಿ ನಿಮ್ಮನ್ನು ಪರಿಪೂರ್ಣರನ್ನಾಗಿ ಮಾಡುತ್ತಾನೆ.
In Matthew 5:48,
ಮತ್ತಾಯ 5:48 ನೋಡುತ್ತೇವೆ, ಯೇಸು ಹೇಳುತ್ತಾರೆ,
Jesus says, Be perfect, therefore, as your heavenly Father is perfect.
ಆದುದರಿಂದ ಪರಲೋಕದಲ್ಲಿರುವ ನಿಮ್ಮ ತಂದೆ ಪರಿಪೂರ್ಣನಾಗಿರುವ ಪ್ರಕಾರ ನೀವು ಪರಿಪೂರ್ಣರಾಗಿರಿ.
According to Acts 20:28,
ಅಪೊಸ್ತಲ ಕೃತ್ಯಗಳು 20:28 ಪ್ರಕಾರ
Jesus has purchased you with His blood to be His temple,
ಯೇಸು ತನ್ನ ಆಲಯವಾಗಿರುವುದಕ್ಕಾಗಿ ನಮ್ಮನ್ನು ತನ್ನ ಸ್ವಂತ ರಕ್ತದಿಂದ ಸಂಪಾದಿಸಿಕೊಂಡಿದ್ದಾನೆ, ಆತನ ಮಗುವಾಗುವುದಕ್ಕಾಗಿ.
to become His child. Yes, you have been purchased with the blood of Jesus
ಹೌದು, ಯೇಸು ಕ್ರಿಸ್ತನ ರಕ್ತದಿಂದ ನೀವು ಕೊಂಡುಕೊಳ್ಳಲ್ಪಟ್ಟವರಾಗಿದ್ದೀರಿ.
to be God's child.
ಇದು ದೇವರ ಯೋಜನೆಯಾಗಿದೆ.
As you surrender your life to Jesus
ನಿಮ್ಮ ಜೀವಿತ ಯೇಸುವಿಗೆ ನೀವು ಸಮರ್ಪಿಸಿಕೊಡುವಾಗ, ಕರ್ತನೇ ಎಂದು ಹೇಳುವಾಗ, ನೀನು ನನ್ನನ್ನು ಸಂಪಾದಿಸಿಕೊಂಡಿದ್ದೀ, ನಾನು ನಿನಗೆ ಒಪ್ಪಿಸಿಕೊಡುತ್ತೇನೆ.
and say, Lord, you have purchased me. Now I surrender to you. Not to be a slave,
ಗುಲಾಮನಾಗಿರುವುದಕ್ಕಾಗಿ ಅಲ್ಲ,
not to be a worker,
ಕೆಲಸದವನಾಗಿರುವುದಕ್ಕಾಗಿ ಅಲ್ಲ, ಆದರೆ ಮಗುವಾಗಿರುವುದಕ್ಕಾಗಿ.
but to be your child. So make me perfect like you.
ಇಲ್ಲಿ ಆತನು ಪರಿಪೂರ್ಣ ಜೀವಿತ ಮಾಡುತ್ತಾನೆ.
I need the nature of Christ in me.
ನಿನ್ನಲ್ಲಿ ಕ್ರಿಸ್ತನ ಸ್ವಭಾವ ನಾನು ನೋಡಬೇಕು.
I need the heart of the Father, Almighty Father within me.
ಸರ್ವಶಕ್ತನಾದ ತಂದೆಯ ಹೃದಯ ನಿನ್ನಲ್ಲಿ ನೋಡಬೇಕು.
I need the Spirit of the Holy Spirit, the Spirit of Jesus,
ಯೇಸುವಿನ ಆತ್ಮವಾದ ಪವಿತ್ರಾತ್ಮನನ್ನು ಕಾಣಬೇಕು.
to love everybody.
ಎಲ್ಲರನ್ನು ಪ್ರೀತಿಸುವುದಕ್ಕಾಗಿಯೇ
And God's heart will be given to you.
ದೇವರ ಹೃದಯ ನಿಮಗೆ ಕೊಡಲ್ಪಡುತ್ತದೆ.
You will be made perfect.
ನೀವು ಪರಿಪೂರ್ಣರಾಗಿರುವಿರಿ.
What will you be perfected in?
ಯಾವುದರಲ್ಲಿ ನೀವು ಪರಿಪೂರ್ಣರಾಗಿರುವಿರಿ?
In 1 John 4:8, the Bible says,
ಮೊದಲನೇ ಯೋಹಾನ 4:8 ಸತ್ಯವೇದವು ಹೇಳುತ್ತದೆ,
God makes you perfect in Love.
ಪ್ರೀತಿಯಲ್ಲಿ ದೇವರು ನಿಮ್ಮನ್ನು ಪರಿಪೂರ್ಣರಾಗಿ ಮಾಡುತ್ತಾನೆ.
God is love.
ದೇವರು ಪ್ರೀತಿಯಾಗಿದ್ದಾನೆ.
Oh, He loved you
ಓ, ಆತನು ನಿಮ್ಮನ್ನು ಪ್ರೀತಿಸುತ್ತಾನೆ
by giving Himself as a sacrifice for you,
ನಿಮಗೆ ತನ್ನಂತಾನೇ ಬಲಿದಾನ ಕೊಡುವುದರ ಮೂಲಕವಾಗಿ,
so that you would also sacrifice yourself with love for others and for God.
ನೀವು ಕೂಡ ದೇವರಿಗೂ ಮತ್ತು ಬೇರೆಯವರಿಗೂ ಆ ತ್ಯಾಗದ ಪ್ರೀತಿಯನ್ನು ತೋರಿಸುವುದಕ್ಕಾಗಿ.
You will not depend on satisfying yourself, loving you alone, but you will begin to love Jesus and love all the people of the world with the love of Jesus.
ನಿಮ್ಮನ್ನೀವೇ ತೃಪ್ತಿ ಹೊಂದುವುದಕ್ಕೋಸ್ಕರ ಅಲ್ಲ, ದೇವರನ್ನು ಪ್ರೀತಿಸಿ ಯೇಸುವಿನ ಪ್ರೀತಿಯಿಂದ ಈ ಲೋಕದ ಜನರನ್ನು ಪ್ರೀತಿಸುವುದಕ್ಕಾಗಿಯೇ.
And 1 John 4:17 says,
ಮೊದಲನೇ ಯೋಹಾನ 4:17ರಲ್ಲಿ ಹೇಳಲ್ಪಟ್ಟಿದೆ,
God makes this love complete in your life.
ಈ ಪ್ರೀತಿಯನ್ನು ಅವರ ಜೀವಿತದಲ್ಲಿ ದೇವರು ಪರಿಪೂರ್ಣರಾಗಿ ಮಾಡುತ್ತಾರೆ.
The love for God.
ದೇವರಿಗೋಸ್ಕರ ಪ್ರೀತಿ,
And to love all people with the love of God.
ಎಲ್ಲ ಜನರನ್ನು ದೇವರ ಪ್ರೀತಿಯಿಂದ ಪ್ರೀತಿಸುವುದಕ್ಕಾಗಿ.
This love of God will be perfected in your life.
ನಿಮ್ಮ ಜೀವಿತದಲ್ಲಿ ಈ ದೇವರ ಪ್ರೀತಿ ಅದು ಸಿದ್ಧಿಗೆ ಬರುವುದು.
The Bible says in 1 John 3:15,
ಮೊದಲನೇ ಯೋಹಾನ 3:15ರಲ್ಲಿ ಸತ್ಯವೇದವು ಹೇಳುತ್ತದೆ,
anyone who does not love his brother or hates his brother or hates her sister is a murderer.
ಯಾವನಾದರೂ ತನ್ನ ಸಹೋದರನನ್ನು ಅಥವಾ ಸಹೋದರಿಯನ್ನು ದ್ವೇಷಿಸುವವನು ಅವನು ಕೊಲೆಗಾರನಾಗಿದ್ದಾನೆ ಎಂದು ಹೇಳಲ್ಪಟ್ಟಿದೆ.
And eternal life does not reside in that person.
ಆ ವ್ಯಕ್ತಿಯಲ್ಲಿ ನಿತ್ಯ ಜೀವವು ಇರುವುದಿಲ್ಲ ಎಂದು ಹೇಳಲ್ಪಟ್ಟಿದೆ.
The Lord says in Isaiah 1:15,
ಯೆಶಾಯ 1:15ರಲ್ಲಿ ಕರ್ತನು ಹೇಳುತ್ತಾನೆ,
you may raise your hands and pray many prayers,
ನೀವು ನನ್ನ ಕಡೆಗೆ ಕೈಯೆತ್ತಿ ಬಹು ಪ್ರಾರ್ಥನೆಗಳನ್ನು ಮಾಡುವಾಗ
but I will hide my eyes from you.
ನಿಮ್ಮನ್ನು ನೋಡದಂತೆ ನನ್ನ ಕಣ್ಣುಗಳನ್ನು ಮರೆಮಾಡಿಕೊಳ್ಳುವೆನು.
Even though you pray many, many prayers, I will not listen,
ನೀವು ಬಹು ಪ್ರಾರ್ಥನೆಗಳನ್ನು ಮಾಡಿದರೂ ನಾನು ಆಲಿಸುವುದಿಲ್ಲ ಎಂದು ಹೇಳುತ್ತಾನೆ.
because your hands are full of blood.
ಯಾಕೆಂದರೆ ನಿಮ್ಮ ಕೈಗಳಲ್ಲಿ ರಕ್ತವು ತುಂಬಿದೆ.
Why blood?
ಯಾಕೆ ರಕ್ತ?
Because you hate your brother, hate your sister.
ಯಾಕೆಂದರೆ ನೀವು ನಿಮ್ಮ ಸಹೋದರ ಸಹೋದರಿಯನ್ನು ದ್ವೇಷಿಸುತ್ತೀರಿ.
That's why there is blood in your hand.
ಅದಕ್ಕಾಗಿಯೇ ನಿಮ್ಮ ಕೈಗಳಲ್ಲಿ ರಕ್ತ ತುಂಬಿದೆ.
You're a murderer.
ನೀವು ಕೊಲೆಗಾರರಾಗಿದ್ದೀರಿ.
So I will never listen to your prayers.
ನಿಮ್ಮ ಪ್ರಾರ್ಥನೆಯನ್ನು ಅದಕ್ಕಾಗಿ ನಾನು ಕೇಳುವುದಿಲ್ಲ.
You may say, Lord, I prophesied in your name.
ಕರ್ತನೇ, ನಿನ್ನ ಹೆಸರಿನಲ್ಲಿ ಪ್ರವಾದಿಸಿದ್ದೇನಲ್ಲ ಎಂದು ನೀವು ಹೇಳಬಹುದು.
I prayed in your name.
ನಿನ್ನ ಹೆಸರಿನಲ್ಲಿ ಪ್ರಾರ್ಥಿಸಿದ್ದೇನು,
I gave your word in your name.
ನಿನ್ನ ಹೆಸರಿನಲ್ಲಿ ವಾಕ್ಯವನ್ನು ಕೊಟ್ಟೇನು.
But the Lord will say, your hands were filled with blood,
ಆದರೆ ಕರ್ತನು ಹೇಳುತ್ತಾನೆ, ನಿನ್ನ ಕೈಗಳು ರಕ್ತದಿಂದ ತುಂಬಿವೆ, ನರಕಕ್ಕೆ ಹೋಗು.
so go to hell. He will throw Us into hell.
ಆತನು ನರಕಕ್ಕೆ ಹಾಕುತ್ತಾನೆ.
Today, let's repent
ಇಂದು ಅದಕ್ಕಾಗಿ ಪಶ್ಚಾತ್ತಾಪ ಪಡೋಣ.
and say, Lord, perfect my heart with love, God's love.
ಕರ್ತನೇ ಎಂದು ಹೇಳೋಣ. ಕರ್ತನೇ, ನನ್ನ ಹೃದಯವನ್ನು ನಿನ್ನ ಪ್ರೀತಿಯಿಂದ ಪರಿಪೂರ್ಣ ಮಾಡು.
What is God's love?
ದೇವರ ಪ್ರೀತಿ ಏನಾಗಿದೆ?
He loves even the wicked.
ಆತನು ಕೆಟ್ಟ ಜನರನ್ನು ಕೂಡ ಪ್ರೀತಿಸುತ್ತಾನೆ.
Matthew 5:45-47.
ಮತ್ತಾಯ 5:45-47ರವರೆಗೆ.
For you to be the children of the Father in heaven,
ಪರಲೋಕದಲ್ಲಿರುವ ನಿಮ್ಮ ತಂದೆಯ ಮಕ್ಕಳಾಗುವುದಕ್ಕಾಗಿರುವಾಗ
you must be perfect in love like your heavenly Father.
ನಿಮ್ಮ ಪರಲೋಕದ ತಂದೆಯ ಹಾಗೆ ನಿಮ್ಮ ಪ್ರೀತಿ ಕೂಡ ಪರಿಪೂರ್ಣವಾಗಿರಬೇಕು.
Even though the wicked and the evil are there in this world,
ಈ ಲೋಕದಲ್ಲಿ ಬಹಳ ಕೆಟ್ಟತನ, ದುಷ್ಟತನ ಇರುವಾಗಲೂ ಕೂಡ
He causes His sun to shine on them also.
ಅವರ ಮೇಲೆ ಕೂಡ ಸೂರ್ಯನು ಉದಯಿಸುವಂತೆ ಆತನು ಮಾಡುತ್ತಾನೆ.
Just like He causes the sun to shine on the good people, He causes the sun to shine on the wicked, evil people also.
ಒಳ್ಳೆಯ ಜನರ ಮೇಲೆ ಸೂರ್ಯನು ಉದಯಿಸುವಂತೆ ಆತನು ದುಷ್ಟ ಕೆಟ್ಟ ಜನರ ಮೇಲೆ ಕೂಡ ಸೂರ್ಯನು ಉದಯಿಸುವಂತೆ ಮಾಡುತ್ತಾನೆ.
Just like He sends the rain upon the good people, He sends the rain to flourish even the wicked people.
ಒಳ್ಳೆಯ ಜನರ ಮೇಲೆ ಆತನು ಮಳೆಯನ್ನು ಸುರಿಸುವಂತೆ ದುಷ್ಟ ಜನರ ಮೇಲೆಯೂ ಆತನು ಮಳೆಯನ್ನು ಸುರಿಸುತ್ತಾನೆ.
That's the love of the Father, the perfect love of the Father.
ಅದುವೇ ತಂದೆಯ ಪ್ರೀತಿ, ತಂದೆಯ ಪರಿಪೂರ್ಣ ಪ್ರೀತಿ.
Because a father's heart is with the same love for all his children,
ಆತನ ಎಲ್ಲ ಮಕ್ಕಳಿಗೋಸ್ಕರ ತಂದೆಯ ಪ್ರೀತಿ ಏಕರೀತಿಯಾಗಿರುತ್ತದೆ.
so that through the love of God, even the wicked will turn to God.
ಅದಕ್ಕಾಗಿಯೇ ದೇವರ ಪ್ರೀತಿಯ ಮೂಲಕ ಕೆಟ್ಟ ಜನರು ಕೂಡ ದೇವರ ಕಡೆಗೆ ತಿರುಗಿಕೊಳ್ಳುತ್ತಾರೆ.
That's the love God is giving you.
ಅದೇ ಪ್ರೀತಿ ದೇವರು ನಿಮಗೆ ಕೊಡುತ್ತಿದ್ದಾರೆ.
To love your family members even though they have done evil to you.
ನಿಮಗೆ ಕೆಟ್ಟತನ ಮಾಡಿದರೂ ನಿಮ್ಮ ಕುಟುಂಬ ಸದಸ್ಯರಿಗೆ ಪ್ರೀತಿ ಮಾಡುವುದಕ್ಕಾಗಿಯೇ,
To love the wicked people of the world even though they have spoken against you.
ನಮ್ಮ ವಿರುದ್ಧವಾಗಿ ಮಾತನಾಡಿದರೂ ಈ ಲೋಕದ ಜನರಿಗೆ ಪ್ರೀತಿ ಮಾಡುವುದಕ್ಕಾಗಿಯೇ ಮತ್ತು ಅವರಿಗೋಸ್ಕರ ಪ್ರಾರ್ಥನೆ ಮಾಡುವುದಕ್ಕಾಗಿ.
And to pray for them. Job prayed for his friends who criticized him.
ತನಗೆ ಟೀಕೆ ಮಾಡಿದ ತನ್ನ ಸ್ನೇಹಿತರಿಗೋಸ್ಕರ ಯೋಬನು ಪ್ರಾರ್ಥಿಸಿದನು.
He prayed that their souls will be saved and their sins will be forgiven.
ಅವರ ಪಾಪಗಳು ಕ್ಷಮಿಸಲ್ಪಟ್ಟು ಅವರ ಆತ್ಮಗಳು ರಕ್ಷಣೆಯಾಗಬೇಕೆಂದು ಪ್ರಾರ್ಥಿಸಿದನು.
And God blessed him
ಮತ್ತು ದೇವರು ಅವನನ್ನು ಆಶೀರ್ವದಿಸಿದರು, ಹೆಚ್ಚಿಸಿದನು, ಎರಡರಷ್ಟಾಗಿ ಅವನ ಸೆರೆಯನ್ನು ತೆಗೆದುಹಾಕಿದರು.
and increased him in double measure, removed his captivity. Yes, that's the love God gives us.
ಅದುವೇ ಪ್ರೀತಿ ದೇವರು ನಮಗೆ ಕೊಡುತ್ತಾನೆ.
Perfect as our Heavenly Father with God's love.
ದೇವರ ಪ್ರೀತಿಯಿಂದ ಪರಲೋಕದ ತಂದೆಯ ಹಾಗೆ ಪರಿಪೂರ್ಣ ಮಾಡುತ್ತಾನೆ.
When that love comes into you,
ಆ ಪ್ರೀತಿ ನಿಮ್ಮ ಒಳಗಡೆ ಬರುವಾಗ
miracles happen through you.
ಅದ್ಭುತಗಳು ನಿಮ್ಮ ಮೂಲಕವಾಗಿ ನಡೆಯುತ್ತವೆ.
Many years ago, my father was invited to pray for the leader of a huge denomination who was dying.
ಅನೇಕ ವರ್ಷಗಳ ಹಿಂದೆ ಸಾಯುವಂಥ ಸ್ಥಿತಿಯಲ್ಲಿರುವ ದೊಡ್ಡ ಸಂಸ್ಥೆಯ ಒಬ್ಬ ನಾಯಕನಿಗೆ ಪ್ರಾರ್ಥನೆ ಮಾಡಲು ನನ್ನ ತಂದೆಗೆ ಆಹ್ವಾನಿಸಲ್ಪಟ್ಟಿತು.
They said, "Your friend is dying, please come and pray for him."
ನಿಮ್ಮ ಸ್ನೇಹಿತರು ಸಾಯುತ್ತಿದ್ದಾರೆ, ಅದಕ್ಕಾಗಿ ದಯವಿಟ್ಟು ಬಂದು ಪ್ರಾರ್ಥಿಸಿರಿ ಎಂದು ಕೇಳಿಕೊಂಡರು.
It was several years ago.
ಅದು ಅನೇಕ ವರ್ಷಗಳ ಹಿಂದೆ.
My father took a boat,
ನನ್ನ ತಂದೆ ಒಂದು ಹಡಗನ್ನು ತೆಗೆದುಕೊಂಡರು,
then took another vehicle and went to that village.
ಮತ್ತೊಂದು ವಾಹನವನ್ನು ತೆಗೆದುಕೊಂಡರು, ಆ ಊರಿಗೆ ಹೋದರು.
And as he went there,
ಅಲ್ಲಿ ಅವರು ಹೋದಾಗ
a big crowd had gathered around the house of that great man of God.
ಆ ದೇವ ಮನುಷ್ಯನ ಮನೆಯ ಸುತ್ತಲೂ ಅನೇಕ ಜನರು ನೆರೆದಿದ್ದರು.
And pushing through the crowd, he went through the door where he was lying, dying.
ಆ ಜನರ ಗುಂಪಿನೊಳಗೆ ನುಗ್ಗಿ ಆ ಬಾಗಿಲಿನ ಮೂಲಕವಾಗಿ ಅವರು ಎಲ್ಲಿ ಇದ್ದರೋ ಆ ಸ್ಥಳಕ್ಕೆ ಇವರು ಹೋದರು.
People were praying.
ಜನರು ಪ್ರಾರ್ಥಿಸುತ್ತಿದ್ದರು.
My father knelt down.
ನನ್ನ ತಂದೆ ಮೊಳಕಾಲೂರಿದರು.
They were praying with loud voices,
ದೊಡ್ಡ ಧ್ವನಿಯಲ್ಲಿ ಅವರು ಪ್ರಾರ್ಥಿಸುತ್ತಿದ್ದರು.
shouting hallelujah.
Hallelujah ಎಂದು ಕೂಗುತ್ತಿದ್ದರು.
My father could not pray.
ನನ್ನ ತಂದೆ ಪ್ರಾರ್ಥಿಸಲಾಗಲಿಲ್ಲ
And he looked up to God.
ಮತ್ತು ಅವರು ದೇವರನ್ನು ನೋಡಿದರು.
His spirit connected with the Holy Spirit.
ಅವರ ಆತ್ಮ ಪವಿತ್ರಾತ್ಮನೊಂದಿಗೆ ಸಂಪರ್ಕಿಸಿತು.
And the love of God for his servant who was dying came upon him.
ಆ ಸಾಯುವಂಥ ದೇವ ಸೇವಕರ ಮೇಲೆ ದೇವರ ಪ್ರೀತಿ ಅವರಿಗಾಗಿ ಇಳಿದು ಬಂತು.
And as the Holy Spirit would be coming upon the servant of God,
ದೇವರ ಸೇವಕರ ಮೇಲೆ ಪವಿತ್ರಾತ್ಮನು ಬರುವಾಗ
the people around would be shouting, "Hallelujah, hallelujah," in the flesh.
ಅವರ ಸುತ್ತಲಿರುವ ಜನರು ಶರೀರದಲ್ಲಿ ಹಾಲೆಲೂಯ ಹಾಲೆಲೂಯ ಎಂದು ಕೂಗುತ್ತಿದ್ದರು.
That would disturb the presence of the Holy Spirit.
ಅದು ಪವಿತ್ರಾತ್ಮನ ಪ್ರಸನ್ನತೆಗೆ ಅಡ್ಡಿಯಾಗಿತ್ತು.
And he would go back.
ಆತನು ಹಿಂತಿರುಗಿ ಹೋಗುತ್ತಿದ್ದನು.
This went on again and again.
ಅದೇ ರೀತಿಯಾಗಿ ಅನೇಕ ಸಾರಿ ನಡೆಯಿತು.
My father requested that all these people would be asked to leave the room.
ಎಲ್ಲ ಜನರು ಈ ಕೋಣೆಯನ್ನು ಬಿಟ್ಟು ಹೋಗುವಂತೆ ನನ್ನ ತಂದೆ ವಿನಂತಿಸಿಕೊಂಡರು.
He said, "I want to pray in silence."
ನಿಶ್ಶಬ್ದವಾಗಿ ನಾನು ಪ್ರಾರ್ಥಿಸಬೇಕೆಂದು ಹೇಳಿದರು.
And they asked them to leave.
ಅವರು ಹೋಗುವಂತೆ ಕೇಳಿಕೊಂಡರು.
But even though they would leave, they would open the door and peep inside to see what's happening and shout in the flesh.
ಅವರು ಹೊರಗಡೆ ಹೋದರೂ ಕೂಡ ಬಾಗಿಲನ್ನು ತೆರೆದಿಟ್ಟು ಒಳಗೆ ಏನು ನಡೆಯುತ್ತಿದೆ ಎಂದು ನೋಡಿ ಶರೀರದಲ್ಲಿ ಮತ್ತೆ ಕೂಗುತ್ತಿದ್ದರು.
When finally,
ಕೊನೆಯದಾಗಿ
my father cried out to God
ನನ್ನ ತಂದೆ ದೇವರಿಗೆ ಕೂಗಿಕೊಂಡರು,
and said, "Lord, give me the love, your love which resurrects people.
ನಿನ್ನ ಮಕ್ಕಳಿಗೆ ಪುನರುತ್ಥಾನ ಮಾಡುವುದಕ್ಕಾಗಿ ನಿನ್ನ ಪ್ರೀತಿ ನನಗೆ ಕೊಡು,
Not to condemn anyone here, Lord,
ಇಲ್ಲಿ ಯಾರಿಗೂ ತೀರ್ಪು ಮಾಡುವುದಕ್ಕಾಗಿ ಅಲ್ಲ,
but let your spirit of love fill me."
ನಿನ್ನ ಪ್ರೀತಿಯ ಆತ್ಮನಿಂದ ನನ್ನನ್ನು ತುಂಬು.
And the Spirit of God rose up within him.
ಅವರಲ್ಲಿ ದೇವರ ಆತ್ಮನು ಎದ್ದನು.
The love of God overflowed in him.
ಅವರಲ್ಲಿ ದೇವರ ಪ್ರೀತಿ ಉಕ್ಕಿ ಹರಿಯಿತು.
And as he laid hands on the servant of God,
ದೇವ ಸೇವಕರ ಮೇಲೆ ಅವರು ಕೈಗಳನ್ನು ಇಟ್ಟಾಗ
The power of the Holy Spirit went upon him,
ಪರಿಶುದ್ಧಾತ್ಮನ ಶಕ್ತಿ ಅವರ ಮೇಲೆ ಬಂತು.
and the servant of God rose up.
ಆ ದೇವ ಸೇವಕರು ಅಲ್ಲಿಂದ ಎದ್ದರು.
His body was thrown out of the bed,
ಅವರ ಶರೀರ ಹಾಸಿಗೆಯಿಂದ ಎದ್ದಿತ್ತು.
completely healed.
ಸಂಪೂರ್ಣ ಸ್ವಸ್ಥವಾದರು, ಸಂಪೂರ್ಣ ಸ್ವಸ್ಥವಾದರು.
Completely healed. My friend, that's the power of love.
ನನ್ನ ಸ್ನೇಹಿತರೇ, ಅದುವೇ ಪ್ರೀತಿಯ ಶಕ್ತಿಯಾಗಿದೆ.
Loving God, loving all people without condition or condemnation.
ದೇವರನ್ನು ಪ್ರೀತಿಸುವುದು, ಯಾವುದೇ ತೀರ್ಪಿಲ್ಲದೆ ಎಲ್ಲ ಜನರಿಗೆ ಪ್ರೀತಿಸುವುದು.
That's the power that will work in you and through you to bring God's power to all people in the nation.
ಈ ರಾಷ್ಟ್ರದಲ್ಲಿ ಎಲ್ಲ ಜನರಿಗೆ ದೇವರ ಪ್ರೀತಿ ತರುವುದಕ್ಕಾಗಿ ನಿನ್ನ ಮೂಲಕ, ನಿನ್ನ ಮುಖಾಂತರ ದೇವರ ಪ್ರೀತಿ ಕಾರ್ಯ ಮಾಡುವುದು.
Be perfect as your heavenly Father, filled with His perfect love.
ನಿಮ್ಮ ಪರಲೋಕದ ತಂದೆ ಪರಿಪೂರ್ಣ ಪ್ರೀತಿಯಿಂದ ತುಂಬಿರುವ ಹಾಗೆ ನೀವು ಪರಿಪೂರ್ಣರಾಗಿರಿ.
Secondly, God makes your way perfect.
ಎರಡನೇದಾಗಿ ನಿಮ್ಮ ಮಾರ್ಗಗಳನ್ನು ಆತನು ಪರಿಪೂರ್ಣ ಮಾಡುತ್ತಾನೆ.
2 Samuel 22:33.
2 ಸಮುವೇಲ 22:33 ನೋಡುತ್ತೇವೆ.
God is my strength and power,
ದೇವರೇ ನನ್ನ ಬಲವು ಮತ್ತು ನನ್ನ ಶಕ್ತಿಯಾಗಿದ್ದಾನೆ.
and He makes my way perfect.
ಆತನು ನನ್ನ ಮಾರ್ಗವನ್ನು ಸರಾಗ ಮಾಡುತ್ತಾನೆ.
Many times we wonder, how will my ways be?
ಅನೇಕ ಸಾರಿ ನಮ್ಮ ಮಾರ್ಗಗಳು ಹೇಗಿರುತ್ತವೆಂದು ಯೋಚಿಸುತ್ತೇವೆ.
Will I do the right thing?
ನಾನು ಸರಿಯಾದ ಕಾರ್ಯ ಮಾಡುವೇನು?
Will I be perfect in my ways?
ನನ್ನ ಮಾರ್ಗಗಳಲ್ಲಿ ಪರಿಪೂರ್ಣನಾಗಿರುವೇನು?
Will people respect me?
ಜನರು ನನಗೆ ಗೌರವ ಕೊಡುವರು?
Will I have success in all the ways that I walk in?
ನಾನು ನಡೆಯುವಂಥ ಎಲ್ಲ ಮಾರ್ಗಗಳಲ್ಲಿ ನನಗೆ ಯಶಸ್ವಿ ಸಿಗುತ್ತದೋ?
Bible says, God will make your way of your life perfect.
ನಿಮ್ಮ ಜೀವಿತದ ಮಾರ್ಗವನ್ನು ದೇವರು ಪರಿಪೂರ್ಣ ಮಾಡುತ್ತಾನೆ ಎಂದು ವಾಕ್ಯವು ಹೇಳುತ್ತದೆ.
For this, in Romans 12:2, the Bible says,
ರೋಮ 12:2 ಅದಕ್ಕಾಗಿ ಸತ್ಯವೇದವು ಹೇಳುತ್ತದೆ,
God will make you walk in the way which is good, pleasing, and perfect in the will of God.
ದೇವರ ಚಿತ್ತಕ್ಕನುಸಾರವಾದದ್ದು, ಸಮರ್ಪಕವಾದದ್ದು, ದೇವರಿಗೆ ಮೆಚ್ಚುಗೆಯಾದುದರಲ್ಲಿ ನಡೆಯುವಂತೆ ಮಾಡುತ್ತಾನೆ.
And the Bible says in Isaiah 26:3,
ಸತ್ಯವೇದವು ಹೇಳುತ್ತದೆ ಯೆಶಾಯ 26:3
when you walk in the ways of God according to His will, there will be perfect peace in your life.
ದೇವರ ಚಿತ್ತಕ್ಕನುಸಾರವಾಗಿ ಆತನ ಮಾರ್ಗಗಳಲ್ಲಿ ನಡೆಯುವಾಗ ಅಲ್ಲಿ ಪರಿಪೂರ್ಣ ಸಮಾಧಾನವಿರುತ್ತದೆ.
In Psalm 147 and verse 14,
ಕೀರ್ತನೆ 147:14 ವಚನದಲ್ಲಿ,
you will have borders with peace,
ನಿಮ್ಮ ಪ್ರಾಂತ್ಯದೊಳಗೆ ಸಮಾಧಾನವಿರುವುದು,
and God's satisfaction of God's blessings will be upon you.
ನಿಮ್ಮ ಮೇಲೆ ದೇವರ ತೃಪ್ತಿಕರವಾದಂಥ ಆಶೀರ್ವಾದಗಳಿರುವವು.
And according to 1 Corinthians 10:13,
ಮೊದಲನೇ ಕೊರಿಂಥ 10:13 ಪ್ರಕಾರ
when temptations come to
ಶೋಧನೆಗಳು ಬರುವಾಗ
God will provide a way of escape for you.
ತಪ್ಪಿಸಿಕೊಳ್ಳುವ ಮಾರ್ಗ ನಿಮಗಾಗಿ ಸಿದ್ಧ ಮಾಡುತ್ತಾನೆ.
You'll be protected in your ways from the temptations of the world, temptations of the devil.
ಈ ಲೋಕದ ಸೈತಾನನ ಶೋಧನೆಗಳು ಬರುವಾಗ ನೀವು ಸಂರಕ್ಷಿಸಲ್ಪಡುತ್ತೀರಿ.
And in Proverbs 16:7, the Bible says,
ಜ್ಞಾನೋಕ್ತಿಗಳು 16:7 ಸತ್ಯವೇದವು ಹೇಳುತ್ತದೆ,
when your ways please God as you walk in His will, even your enemies will be at peace with you.
ಯೆಹೋವನು ಒಬ್ಬನ ನಡತೆಗೆ ಮೆಚ್ಚಿದರೆ ಅವನ ಶತ್ರುಗಳನ್ನು ಮಿತ್ರರನ್ನಾಗಿ ಮಾಡುತ್ತಾನೆ ಎಂದು ಹೇಳಲ್ಪಟ್ಟಿದೆ.
And according to Jeremiah 29:11,
ಯೆರೆಮೀಯ 29:11
God will make you walk in the way of a hope with a wonderful future,
ನಿರೀಕ್ಷೆಯೊಂದಿಗೆ ಉತ್ತಮ ಭವಿಷ್ಯದಲ್ಲಿ ಆ ಮಾರ್ಗದಲ್ಲಿ ನಡೆಯುವಂತೆ ಮಾಡುತ್ತಾನೆ.
because you're walking in God's plan.
ಯಾಕೆಂದರೆ ನೀವು ದೇವರ ಯೋಜನೆಯಲ್ಲಿ ನಡೆಯುತ್ತಿದ್ದೀರಿ.
In Ecclesiastes 3:11,
ಪ್ರಸಂಗಿ 3:11
everything will be beautiful.
ಎಲ್ಲವೂ ಸುಂದರವಾಗುವುದು.
And everything will happen on time in a beautiful manner in your life, in your family, in everything that you do.
ನಿಮ್ಮ ಜೀವಿತ ಮತ್ತು ಕುಟುಂಬದಲ್ಲಿ ತಕ್ಕ ಸಮಯದಲ್ಲಿ ಎಲ್ಲವೂ ಅಂದವಾಗಿ ನಿರ್ಮಿಸುತ್ತಾನೆ.
Many years ago, a dear couple celebrated their 25th wedding anniversary several years ago.
ಅನೇಕ ವರ್ಷಗಳ ಹಿಂದೆ ಪ್ರಿಯ ದಂಪತಿಗಳು 25ನೇ ವಿವಾಹ ವಾರ್ಷಿಕೋತ್ಸವ ಆಚರಿಸಿದರು.
And the wife narrated her life story.
ಪತ್ನಿ ಅವರ ಜೀವಿತದ ಕುರಿತು ಮಾತನಾಡಿದರು.
A family came to see her.
ಒಂದು ಕುಟುಂಬ ಆಕೆಯನ್ನು ನೋಡುವುದಕ್ಕಾಗಿ ಬಂದಿತ್ತು.
She was not greatly beautiful.
ಆಕೆ ಅಷ್ಟು ಸುಂದರವಾಗಿರಲಿಲ್ಲ,
She was not light-skinned. She was a little dark.
ತಿಳಿ ಬಣ್ಣದವಳಾಗಿರಲಿಲ್ಲ, ಕಪ್ಪು ಬಣ್ಣದವಳಾಗಿದ್ದಳು.
But yet they said, we will give our son in marriage to you.
ಆದರೂ ಕೂಡ ನಮ್ಮ ಮಗನಿಗೆ ಮದುವೆ ಮಾಡಿಕೊಡುತ್ತೇವೆ ಎಂದು ಹೇಳಿದರು.
But after finalizing everything, at the last moment they backed off.
ಎಲ್ಲವೂ ಮುಗಿದ ನಂತರ ಕೊನೆಯ ಕ್ಷಣದಲ್ಲಿ ಅವರು ತಿರುಗಿ ಬಿದ್ದರು.
You know how the news goes everywhere.
ಆ ಸುದ್ದಿ ಹೇಗೆ ಎಲ್ಲ ಕಡೆಯಲ್ಲಿ ಹಬ್ಬುತ್ತದೆ ಎಂದು ನಿಮಗೆ ಗೊತ್ತು.
She was so heartbroken.
ಆಕೆಯ ಹೃದಯ ಮುರಿಯಿತು.
When suddenly a lady came to their house
ತಕ್ಷಣವಾಗಿ ಅವರ ಮನೆಗೆ ಒಬ್ಬ ಸ್ತ್ರೀ ಬಂದಳು.
and talked to her, talked to her parents, and said, I have a son
ಆಕೆಗೆ ಮಾತನಾಡಿದರು. ತಂದೆ ತಾಯಿಯೊಂದಿಗೆ ಮಾತನಾಡಿದರು. ನನಗೊಬ್ಬ ಮಗನಿದ್ದಾನೆ,
who always follows what I guide him to do.
ನನ್ನ ಮಾರ್ಗದರ್ಶನವನ್ನೇ ಅವನು ಹಿಂಬಾಲಿಸುತ್ತಾನೆ.
I want to take you as a bride for my son.
ನನ್ನ ಮಗನಿಗೋಸ್ಕರ ವಧುವಾಗಿ ನಾನು ತೆಗೆದುಕೊಳ್ಳುತ್ತೇನೆ.
And she said, suppose your son says no after you have finalized everything, what would happen to me again?
ಮತ್ತು ಆಕೆ ಹೇಳಿದಳು, ಎಲ್ಲವೂ ಮುಗಿದ ನಂತರ ನಿನ್ನ ಮಗನು ಒಪ್ಪದಿದ್ದರೆ ಮತ್ತೆ ನಾನು ಏನು ಮಾಡಬೇಕು?
The mother said that would never happen.
ತಾಯಿ ಹೇಳಿದಳು, ಅದು ಎಂದಿಗೂ ಆಗುವುದಿಲ್ಲ.
And the day of the marriage came.
ಮದುವೆಯ ದಿನ ಬಂತು.
The son came.
ಮಗನು ಬಂದನು.
He was a central government official
ಅವನು ಕೇಂದ್ರ ಸರ್ಕಾರದ ಅಧಿಕಾರಿ, ದೆಹಲಿಯಲ್ಲಿ ವಾಸ ಮಾಡುತ್ತಾನೆ.
living in Delhi. And as he came in,
ಅವನು ಒಳಗಡೆ ಬಂದಾಗ
They were about to be married in a few seconds.
ಕೆಲವೇ ಕ್ಷಣಗಳಲ್ಲಿ ಮದುವೆಯಾಗಲಿದ್ದಾರೆ.
When she saw him, she was surprised.
ಆಕೆ ಅವನನ್ನು ನೋಡಿದಾಗ ಆಕೆಗೆ ಆಶ್ಚರ್ಯವಾಯಿತು.
He was so fair, so majestic,
ಬಹಳ ಸೊಗಸಾಗಿದ್ದನು, ಬಹಳ ಸುಂದರವಾಗಿದ್ದನು
and he had a loving nature.
ಮತ್ತು ಅವನಿಗೆ ಪ್ರೀತಿಯ ಸ್ವಭಾವವಿತ್ತು.
He came and got married to her.
ಆತನು ಬಂದು ಆಕೆಯೊಂದಿಗೆ ಮದುವೆಯಾದನು.
And she said, "He has never offended me at any time,
ಆಕೆ ಹೇಳಿದಳು, ನನ್ನ ಮನವನ್ನು ಎಂದಿಗೂ ನೀವು ನೋಯಿಸಲಿಲ್ಲ,
never spoken harshly to me.
ನನಗೆ ಕಡುವಾಗಿ ಎಂದು ಮಾತನಾಡಲಿಲ್ಲ.
Truly, it's good that the earlier marriage was stopped.
ನಿಜವಾಗಿಯೂ ಇದು ಒಳ್ಳೆಯದು, ಯಾಕೆಂದರೆ ಮೊದಲನೇ ಮದುವೆ ನಿಂತು ಹೋಗಿತ್ತು.
I have a wonderful, handsome saint of God as my husband."
ಬಹಳ ಸೊಗಸಾದ ಸುಂದರವಾದ ನನ್ನ ಪತಿ ದೇವ ಸಂತನು ನನ್ನ ಪತಿಯಾಗಿದ್ದಾನೆ ಎಂದು ಹೇಳುತ್ತಾಳೆ.
God's ways are perfect.
ದೇವರ ಮಾರ್ಗಗಳು ಪರಿಪೂರ್ಣವಾಗಿವೆ.
He will perfect everything concerning you.
ನಿಮ್ಮ ಜೀವಿತದಲ್ಲಿ ಎಲ್ಲವನ್ನೂ ಪರಿಪೂರ್ಣವಾಗಿ ಮಾಡುತ್ತಾನೆ.
His ways are perfect for you.
ಆತನ ಮಾರ್ಗಗಳು ಪರಿಪೂರ್ಣವಾಗಿವೆ.
He will perfect everything.
ಎಲ್ಲವನ್ನು ಪರಿಪೂರ್ಣ ಮಾಡುತ್ತಾನೆ.
And thirdly, the Bible says in 2 Corinthians 12:9,
ಮೂರನೇದಾಗಿ ಸತ್ಯವೇದವು ಹೇಳುತ್ತದೆ, 2 ಕೊರಿಂಥ 12:9 ನೋಡುತ್ತೇವೆ,
in your weakness,
ನಿಮ್ಮ ಬಲಹೀನತೆಯಲ್ಲಿ
God's strength will be perfect.
ದೇವರ ಬಲವು ಪರಿಪೂರ್ಣವಾಗುತ್ತದೆ.
God's strength will come when you are weak and broken totally,
ನೀವು ಮುರಿದು ಹೋದಾಗ, ಬಲಹೀನರಾದಾಗ ದೇವರ ಬಲವು ಅಲ್ಲಿ ಬರುವಂಥದ್ದಾಗಿದೆ.
and perfect everything in your body.
ನಿಮ್ಮ ಶರೀರದಲ್ಲಿ ಎಲ್ಲವೂ ಪರಿಪೂರ್ಣವಾಗಿ ಮಾಡುತ್ತದೆ.
Not only in your body, but through you, He will perfect everything in the lives of others through signs, wonders, and miracles of healing.
ನಿಮ್ಮ ಶರೀರದಲ್ಲಿ ಮಾತ್ರವಲ್ಲ, ನಿಮ್ಮ ಮೂಲಕ ಅದ್ಭುತ ಸೂಚಕ ಕಾರ್ಯಗಳು, ಚಿಹ್ನೆಗಳ ಮೂಲಕವಾಗಿ ಬೇರೆಯವರ ಜೀವಿತದಲ್ಲಿ ಪರಿಪೂರ್ಣ ಮಾಡುತ್ತಾನೆ.
Mark 16:20.
Mark 16:20
The disciples of Jesus went everywhere and preached Jesus, and the Lord went with them, confirming their word with signs, wonders, and miracles.
ಯೇಸುವಿನ ಶಿಷ್ಯರು ಎಲ್ಲ ಕಡೆಗಳಲ್ಲಿಯೂ ಸುವಾರ್ತೆಯನ್ನು ಸಾರಿದ್ದರು. ಕರ್ತನು ಅವರ ಸಂಗಡ ಕೆಲಸ ಮಾಡುತ್ತಾ ಸೂಚಕ ಕಾರ್ಯಗಳಿಂದ ಸುವಾರ್ತೆಯ ವಾಕ್ಯವನ್ನು ದೃಢಪಡಿಸುತ್ತಾ ಇದ್ದನು.
The Lord perfected their word, following it with signs, wonders, miracles of healing.
ದೇವರು ಅವರ ಮಾರ್ಗಗಳನ್ನು ಅದ್ಭುತಗಳು, ಸೂಚಕ ಕಾರ್ಯಗಳು, ಚಿಹ್ನೆಗಳ ಮೂಲಕವಾಗಿ ದೃಢಪಡಿಸುತ್ತಾ ಇದ್ದನು.
The Lord will do miracles and deliver you.
ಕರ್ತನು ಅದ್ಭುತ ಮಾಡಿ ನಿಮಗೆ ಬಿಡುಗಡೆ ಮಾಡುವನು.
He'll do miracles through you and perfect everything in the lives of others.
ನಿಮ್ಮ ಮೂಲಕ ಆತನು ಅದ್ಭುತ ಮಾಡಿ ಬೇರೆಯವರ ಜೀವಿತದಲ್ಲಿ ಎಲ್ಲವನ್ನು ಪರಿಪೂರ್ಣ ಮಾಡುವನು.
Just a few days ago,
ಕೆಲವು ದಿವಸಗಳ ಹಿಂದೆ
a young girl came and testified in Bethesda Prayer Center recently.
ಇತ್ತೀಚೆಗೆ ಬೆಥೆಸ್ದಾ ಪ್ರಾರ್ಥನಾ ಗೋಪುರದಲ್ಲಿ ಒಬ್ಬ ಯವನಸ್ಥ ಹುಡುಗಿ ಬಂದು ಸಾಕ್ಷಿ ಕೊಟ್ಟಳು.
She was affected by COVID.
ಆಕೆ ಕೋವಿಡ್ಗೆ ಒಳಗಾಗಿದ್ದಳು.
Not once, 3 times.
ಒಂದು ಸಾರಿ ಅಲ್ಲ, 3 sorry.
As a result, she was afflicted with a stroke.
ಅದರ ಪರಿಣಾಮ ಪಾರ್ಶ್ವವಾಯುವಿಗೆ ಒಳಗಾಗಿದ್ದಳು.
She couldn't walk properly.
ಆಕೆ ಸರಿಯಾಗಿ ನಡೆಯುವುದಕ್ಕೆ ಆಗಲಿಲ್ಲ.
And her whole side was affected.
ಆಕೆ ಒಂದು ಭಾಗ ಬಹಳ ಪರಿಣಾಮಕ್ಕೆ ಒಳಗಾಗಿತ್ತು.
She couldn't talk.
ಆಕೆ ಮಾತನಾಡಲು ಆಗಲಿಲ್ಲ.
So much agony.
ಬಹಳ ಯಾತನೆ.
And she was brought to Bethesda Prayer Center.
ಆಕೆಗೆ ಬೆಥೆಸ್ದ ಪ್ರಾರ್ಥನಾ ಕೇಂದ್ರಕ್ಕೆ ತಂದರು.
And the prayer intercessor there
ಅಲ್ಲಿರುವ ಪ್ರಾರ್ಥನಾ ವಿಜ್ಞಾಪನೆಗಾರರು
loved her like her own daughter and prayed and comforted her.
ಸ್ವಂತ ಮಗಳಂತೆ ಅವಳನ್ನು ಪ್ರೀತಿಸಿ ಆಕೆಗೆ ಪ್ರಾರ್ಥಿಸಿದರು.
She was comforted.
ಆಕೆ ಸಮಾಧಾನ ಹೊಂದಿದಳು.
But when she went back, one of her friends sent a link to one of my messages.
ಆಕೆ ತಿರುಗಿ ಹೋದಾಗ ಆಕೆ ಒಬ್ಬ ಸ್ನೇಹಿತೆ ನನ್ನ ಸಂದೇಶದ ಒಂದು ಲಿಂಕನ್ನು ಕಳಿಸಿಕೊಟ್ಟರು.
As she was watching the message through the phone,
ಆ ಫೋನ್ನಲ್ಲಿ ನನ್ನ ಸಂದೇಶ ಆಕೆ ಕೇಳುತ್ತಿರುವಾಗ
suddenly I said, Hephzibah,
ತಕ್ಷಣವಾಗಿ ನಾನು ಹೇಳಿದೆ, ಹೆಪ್ಸಿಬಾ,
God's comfort is coming upon you.
ದೇವರ ಸಮಾಧಾನ ನಿನ್ನ ಮೇಲೆ ಬರುತ್ತಿದೆ.
His power is coming upon you.
ಆತನ ಶಕ್ತಿ ನಿನ್ನ ಮೇಲೆ ಬರುತ್ತಿದೆ.
God is delivering.
ಕರ್ತನು ನಿನ್ನನ್ನು ಬಿಡುಗಡೆ ಮಾಡುತ್ತಿದ್ದಾನೆ.
Instantaneously, the power of God came,
ದೇವರ ಶಕ್ತಿ ಅವಳ ಮೇಲೆ ಬಂದಿತ್ತು, ಅವಳನ್ನು ಸ್ವಸ್ಥ ಮಾಡಿತು ಪರಿಪೂರ್ಣವಾಗಿ.
healed her totally. She is able to walk normally now,
ಈಗ ಸಾಧಾರಣವಾಗಿ ನಡೆಯುತ್ತಾಳೆ.
speak normally now,
ಈಗ ಸಾಧಾರಣವಾಗಿ ಮಾತನಾಡುತ್ತಾಳೆ.
100% perfect.
100% ಪರಿಪೂರ್ಣ.
Even doing a business now.
ಈಗ ವ್ಯಾಪಾರ ಕೂಡ ಮಾಡುತ್ತಿದ್ದಾಳೆ.
That's what God wants to do for you and through you.
ನಿಮಗಾಗಿ ನಿಮ್ಮ ಮೂಲಕ ದೇವರು ಅದನ್ನೇ ಮಾಡುತ್ತಾರೆ.
This is the Lord who perfects everything for you.
ಈ ಕರ್ತನೆ ನಿಮ್ಮ ಜೀವಿತದ ಕುರಿತಾಗಿ ಎಲ್ಲವನ್ನು ಪರಿಪೂರ್ಣ ಮಾಡುತ್ತಾನೆ.
Father, I commend thy son, thy daughter to your care.
ತಂದೆಯೇ, ನಿನ್ನ ಮಗನನ್ನು ನಿನ್ನ ಮಗಳನ್ನು ನಿಮ್ಮ ಕೈಗಳಲ್ಲಿ ಒಪ್ಪಿಸಿಕೊಡುತ್ತೇನೆ.
Perfect everything in their life.
ಅವರ ಜೀವಿತದಲ್ಲಿ ಎಲ್ಲ ಪರಿಪೂರ್ಣ ಮಾಡು.
Make them perfect like Jesus.
ಯೇಸುವಿನಂತೆ ಅವರನ್ನು ಪರಿಪೂರ್ಣರನ್ನಾಗಿ ಮಾಡು.
Let their ways be perfect and let them have all the peace, protection, and the favor in the world.
ನಿನ್ನ ಮಾರ್ಗಗಳು ಅವರಲ್ಲಿ ಪರಿಪೂರ್ಣವಾಗಲಿ ಮತ್ತು ಈ ಲೋಕದಲ್ಲಿ ಅವರಿಗೆ ಸಮಾಧಾನವಿರಲಿ.
Make everything beautiful in their life.
ಅವರ ಜೀವಿತದಲ್ಲಿ ಎಲ್ಲವನ್ನು ಅಂದವಾಗಿ ಮಾಡು.
And Father, I pray that you will use them mightily to bring your perfect power of miracles to others and experience it in their life too.
ಬೇರೆಯವರ ಜೀವಿತದಲ್ಲಿ ನಿನ್ನ ಪರಿಪೂರ್ಣ ಅದ್ಭುತ ಸಾಮರ್ಥ್ಯವನ್ನು ತರುವುದಕ್ಕಾಗಿ ಅವರನ್ನು ಉಪಯೋಗಿಸಬೇಕೆಂದು ಪ್ರಾರ್ಥಿಸುತ್ತೇನೆ.
I command them to be healed in Jesus' name.
ಯೇಸುವಿನ ನಾಮದಲ್ಲಿ ಅವರು ಸ್ವಸ್ಥರಾಗಬೇಕೆಂದು ಆಜ್ಞಾಪಿಸುತ್ತೇನೆ.
Amen.
Amen.
God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.
Praise the Lord. ನನ್ನ ಹೆಸರು ದಮ್ಮು ರಂಜಿತಾ ಅಂತಂದು. 1986ನಲ್ಲಿ ದಿನಕರ್ ಅವರು ಬಂದಾಗ ಹುಬ್ಳಿಗೆ ನನಗೆ ಆವಾಗಲಿಂದ Jesus Calls ಪರಿಚಯ ಆಯಿತು. ಮತ್ತು ಆವಾಗಲಿಂದ ನಾನು ಹೇಗೆ ಅವ್ರು ಮುಂದುವರ್ಸ್ಬೇಕಂತ ನಂಗೆ ಗೊತ್ತಾಗಿರಲಿಲ್ಲ. ಆದರೆ ಆವಾಗಲಿಂದ ನನಗೆ ಪ್ರಾರ್ಥನೆಯಲ್ಲಿ ನಂಬಿಕೆ ಬಂದು ಅವ್ರಿಗೆ ಲೆಟರ್ ಮುಖಾಂತರ ನನ್ನಲ್ಲಿದ್ದ ಬಾಧೆ ಏನು ಕೊರತೆ ಇದೆ, ದುಃಖ ಇದೆ, ಅವ್ರ ಕಡೆ ಶೇರ್ ಮಾಡ್ಕೊತಾ ಇದ್ದೆ ಲೆಟರ್ ಮುಖಾಂತರ. ಆವಾಗ ನಾನು ಇಂಗ್ಲೀಷ್ನಲ್ಲಿ ತುಂಬ ವೀಕ್ ಇದ್ದೆ. 86, 89ನಲ್ಲಿ ನಾನು 10th SSLC ಮುಗಿಸಿದ ಮೇಲೆ BA first year ಆದ ತಕ್ಷಣ ನನಗೆ ಜಾಬ್ ಆಪರ್ಚುನಿಟಿ ಬಂತು ಇಂಗ್ಲೀಷ್ ಮೀಡಿಯಮ್ನಲ್ಲಿ. ಆವಾಗ ತುಂಬ ಹೆದರ್ಕೊಂಡು ನಾನು ಹೇಗೆ ಮಾಡಬೇಕು, ಇಂಗ್ಲೀಷೇ ಬರೋದಿಲ್ಲ ಮಾತನಾಡಲಿಕ್ಕೆ ಅಂತಂದು ದಿನಕರ್ ಅಂಕಲ್ಗೆ ಲೆಟರ್ ಬರಿತಾ ಇದ್ದೆ. ಆದರೆ ಅವರು ಧೈರ್ಯದಿಂದ ಪ್ರವಚನ ಒಂದು ವಾಗ್ದಾನ ಬರೆದು ನನಗೆ ತಿಳಿಸ್ತಾ ಇದ್ದರು. ಆವಾಗ ಎಲ್ಲಿಂದ ಧೈರ್ಯ ಬಂತು. ಹಾಗೆ ಇಂಗ್ಲೀಷ್ ಮೀಡಿಯಮ್ನಲ್ಲೇ ಕೆಲಸ ಕೊಟ್ಟಿದ್ದಪ್ಪ, ನಿನ್ನ ಮಗಳನ್ನ ನೀನು ಎಂದೂ ಕೈ ಬಿಡೋದಿಲ್ಲ ಅಂತಂದು ನಂಬಿಕೆಯಿಂದ ಮುಂದೆ ಹೋಗ್ತಾಯಿದ್ದೆ. ಅದಾದಮೇಲೆ ನಾನು ಡಿಗ್ರಿ ಕಂಪ್ಲೀಟ್ ಆಯಿತು. BAನೂ ಮಾಡೋದಿಲ್ಲ ಅಂತ, B.Ed ಮಾಡೋಂಗಿಲ್ಲ ಅಂತಂದು ಹೇಳಿದ್ದೆ ಮನೆಯಲ್ಲಿ. ಆದರೆ ದೇವ್ರ ಕೃಪೆಯಿಂದ B.Ed complete ಮಾಡಿ ಫಸ್ಟ್ ಕ್ಲಾಸ್ನಲ್ಲಿ ಪಾಸಾಗಿದ್ದೆ. ಆಮೇಲೆ 2003ನಲ್ಲಿ ಆ್ಯಸ್ ಎ ಇಂಗ್ಲೀಷ್ ಟೀಚರಾಗಿ ಗೌರ್ಮೆಂಟ್ ಸ್ಕೂಲಲ್ಲಿ ನನಗೆ ಜಾಬ್ ಸಿಕ್ಕಿದೆ. ಆದರೆ ಎಷ್ಟೋ ಜನ ನನಗೆ ತುಂಬ ಇನ್ಸಲ್ಟ್ ಮಾಡಿದರು ಆ ಟೈಮ್ನಲ್ಲಿ. ಎಲ್ಲರಿಗೂ ನನ್ನ ಜೊತೆಯಲ್ಲಿದ್ದವ್ರಿಗೆ ಎಲ್ಲರಿಗೂ ವಿಶ್ ಮಾಡಿದ್ರು ಆಲ್ the best ಅಂತಂದು. ನನಗೊಬ್ಬರಿಗೆ ವಿಶ್ ಮಾಡಿಲ್ಲ ಆವಾಗ. ನಾವು ಯಾವಾಗಲೂ ಚೆನ್ನೈಗೂ ಮಾಡಿದ್ವಿ, ಹೈದ್ರಾಬಾದ್ಗೂ ಮಾಡ್ತಾಯಿದ್ವಿ. Prayer warriors, Jesus calls prayer ಟವರ್ನವರು ತುಂಬ ಪ್ರೇಯರ್ ಮಾಡಿದರು. ಮತ್ತು ಯಾವಾಗಲೂ ಅಂದರೆ ಅವರು ಹೇಳೋದು ಒಂದೇ ಮಾತು, ಜೀಸಸ್ ಕಾಲ್ಸ್ನಲ್ಲಿ ನಿಮ್ಮ ಮಕ್ಕಳ ಸಂಬಂಧ, ನಿಮ್ಮ ಕುಟುಂಬ ಸಂಬಂಧ ಯಾವಾಗಲೂ ಪ್ರೇಯರ್ ವಾರಿಯರ್ಸಲ್ಲಿ ನಿಮ್ಮ ಸಂಬಂಧ ಪ್ರೇಯರ್ ಮಾಡ್ತಾನೆ ಇರ್ತಾರೆ. ದೇವರು ನಿನ್ನೊಟ್ಟಿಗಿದ್ದಾನಮ್ಮ, ಹೋಗಂತಂದು ಧೈರ್ಯ ಹೇಳಿದರು. ಆ ಇಂಟರ್ವ್ಯೂ ಹೋಗುವಾಗ ನಾನು ಯಾರಿಗೆ ಅವಶ್ಯಕತೆ ಇದೆ ಅವ್ರಿಗೆ ಕೊಡುವಪ್ಪ ಅಂತಂದು ಪ್ರೇಯರ್ ಮಾಡಿದೆ. 2003ನಲ್ಲಿ ಅದ್ಭುತವಾಗಿ ಗೌರ್ಮೆಂಟ್ ಕೆಲಸ ನನಗೆ ಸಿಕ್ತು. ಅದು ನಾನು ಊಹಿಸಲೇ ಇಲ್ಲ, ಯಾಕಂದರೆ ನನಗೆ ಇಂಗ್ಲೀಷೇ ಬರೋದಿಲ್ಲ ಅಂತಂದು ನಾನು ದೇವರಲ್ಲಿ ಎಷ್ಟು ಪ್ರಾರ್ಥನೆ ಮಾಡಿದೆ. ನೋಡಿದರೆ ದೇವರು ನನಗೆ ಅದೇ ಸಬ್ಜೆಕ್ಟ್ನಲ್ಲಿ ಯಾವುದರಲ್ಲಿ ನಾನು ಭಯಪಡ್ತಾ ಇದ್ದೆ ಅದರಲ್ಲೇ ದೇವರು ನನ್ನ ಆಶೀರ್ವದಿಸಿದ್ದಾರೆ. ಮತ್ತು ಅದೆಲ್ಲ ಕೇವಲ ದಿನಕರನ್ ಅಂಕಲ್ಲು ಮತ್ತು Jesus Calls ಅವರು ಪ್ರೇಯರ್ ಮುಖಾಂತರ ಅಂತಂದು ನನಗೆ ತುಂಬ ವಿಶ್ವಾಸ ಇದೆ. ಮತ್ತು 2015ನಲ್ಲಿ ನಾನು ಸ್ಕೂಲಲ್ಲಿ ತುಂಬ ಟಾರ್ಚರ್ ಪಟ್ಟೆ. ಅದು ಎಷ್ಟರ ಮಟ್ಟಿಗೆ ಅಂದರೆ ಇನ್ನೊಬ್ಬರಾದರೆ ಪ್ರಾಣನೇ ಹೋಗ್ತಿತ್ತೇನೋ. ಆದರೆ ಆವಾಗ ಎಲ್ಲರೂ ಇನ್ಫ್ಲೂಯೆನ್ಸ್ ಇಟ್ಟು ಒಂದು ಸಬ್ಜೆಕ್ಟ್ ವಿಷಯದಲ್ಲಿ ನನಗೆ ನಮ್ಮ ಹೈಯರ್ ಅಥಾರಿಟೀಸ್ ತುಂಬ ಟಾರ್ಚರ್ ಕೊಟ್ಟಿದ್ದರು ನನಗೆ. ಕೊಟ್ಟಾಗೂ ನಾನು ಹುಬ್ಳಿಯಲ್ಲೇನೋ ನಾವು ಕಾಂಟ್ಯಾಕ್ಟ್ನಲ್ಲಿ ಫೋನ್ ಮುಖಾಂತರ ಕಾಂಟ್ಯಾಕ್ಟ್ನಲ್ಲಿ ಇದ್ವಿ. ಅವರು ಒಂದೇ ಮಾತು ಹೇಳಿದರು, ಅವರೆಲ್ಲ ನಿನ್ನ ಮೇಲಿನ ಅಧಿಕಾರಿಗಳೆಲ್ಲರೂ ಮನುಷ್ಯರನ್ನ ನಂಬ್ಕೊಂಡು ಹೋಗಿದ್ದಾರೆ, ನೀನು ಮಾತ್ರ ದೇವ್ರನ್ನ ನಂಬ್ಕೊಂಡು ಹೋಗ್ತಾ ಇದೀಯಾ, ಯಾರಿಗೂ ಲಂಚ ಕೊಟ್ಟಿಲ್ಲ, ಯಾರಿಗೂ ಇನ್ಫ್ಲೂಯೆನ್ಸ್ ಹಚ್ಚಿಲ್ಲ, ಆದರೆ ದೇವರು ನಿನ್ನೊಟ್ಟಿಗಿದ್ದಾನೆ ಅಂತಂದು ಹೇಳಿದರು. ಆವಾಗ ದೇವರ ಅದ್ಭುತ ಕಾರ್ಯ ಮಾಡಿ ಯಾರು ನನಗೆ ಶತ್ರುವಾಗಿದ್ದರು ಅವರೇ ಆ ಸ್ಥಳವನ್ನು ಬಿಟ್ಟು ಹೋಗಿದ್ರು. ಆ ಯಾವ ಸಬ್ಜೆಕ್ಟ್ ನನ್ನಿಂದ ತೆಗಿಬೇಕು ಅಂದ್ಕೊಂಡ್ರು ಆ ಸಬ್ಜೆಕ್ಟ್ ಆಟೋಮೆಟಿಕ್ಕಾಗಿ ನನಗೆ ಬಂತು. ಸೀನಿಯಾರಿಟಿನೂ ತೆಗಿಬೇಕು ಅಂದ್ಕೊಂಡ್ರು, ಆದರೆ ಅದ್ಭುತವಾಗಿ ದೇವರು ನನಗೆ Jesus Calls ಮುಖಾಂತರ, ಆ ಪ್ರೇಯರ್ಸ್ ಮುಖಾಂತರ, ಪ್ರೇಯರ್ ವಾರಿಯರ್ಸ್ ಮುಖಾಂತರ ನನಗೆ ಆಶೀರ್ವಾದ ಮಾಡಿ ನನಗೆ ಆ ಸಬ್ಜೆಕ್ಟ್ ಬರುವಂಗೆ ಮತ್ತು ಆಟೋಮೆಟಿಕ್ಕಾಗಿ ಆ ಸೀನಿಯಾರಿಟಿನೂ ಬರುವಂಗೆ ಮಾಡಿದರು. ಮತ್ತು 2016ನಲ್ಲಿ ನಾನು ಯೂಟ್ರಸ್ ರಿಮೂವ್ ಆದಾಗ ನಾನು ತುಂಬ ನೊಂದ್ಕೊಂಡಿದ್ದೆ, ಎಕ್ಸಾಮ್ ಬರೀತೀನೋ ಇಲ್ಲ ಅಂತಂದು. Prayer warriors, Jesus calls prayer ಟವರ್ನವರು ತುಂಬ ಪ್ರೇಯರ್ ಮಾಡಿದರು. ದೇವರು ನಿನ್ನೊಟ್ಟಿಗಿದ್ದಾನಮ್ಮ ಹೋಗಂತಂದು ಧೈರ್ಯ ಹೇಳಿದರು. ಸ್ಟಿಚಸ್ ಇನ್ನೂ ತೆಗೆದಿರಲಿಲ್ಲ, ಆದರೆ ನಾನು ಫೇಲ್ ಆಗ್ಲಾರ್ದು ಪಾಸ್ ಮಾಡಪ್ಪ ಸಾಕಂತಂದು ಅಂದೆ ನಾನು. ಆದರೆ ಅದ್ಭುತ ರೀತಿಯಿಂದ ದೇವರು ನನಗೆ ಪಾಸ್ ಮಾಡಿದ್ದಲ್ಲದೆ ಆ ಆ ಒಂದು ಡಿಗ್ರಿನಲ್ಲಿ ನನಗೆ ಥರ್ಡ್ ರ್ಯಾಂಕ್ ಕೊಟ್ಟಿದ್ದಾರೆ. ದೇವರಿಗೆ ತುಂಬ ನಾನು ಋಣಿಯಾಗಿರ್ತೀನಿ. ಹುಬ್ಳಿಯಲ್ಲಿಯೂ ನಾವು ಕಾಂಟ್ಯಾಕ್ಟ್ನಲ್ಲಿ ಫೋನ್ ಮುಖಾಂತರ ಕಾಂಟ್ಯಾಕ್ಟ್ನಲ್ಲಿ ಇದ್ದೀವಿ. ಅವ್ರ ಕಡೆ ಯಾವಾಗಲೂ ಪ್ರತಿ ತಿಂಗಳು ನಾವು ಹೋಗಿ ಅವ್ರ ಕಡೆ ಪ್ರೇಯರ್ ಮಾಡಿಸ್ಕೊಂಡು ಬರ್ತಾನೆ ಇರ್ತೀವಿ. ಆಮೇಲೆ 2011ನಲ್ಲಿ prayer warriors Jesus Calls prayer ಟವರ್ನವರು ತುಂಬ ಪ್ರೇಯರ್ ಮಾಡಿದರು. ಸಿಸ್ಟರ್ ಹೇಳಿದರು, ನೀವು ಬಾಡಿಗೆ ಮನೆಯಲ್ಲಿ ಅಡ್ಡಾಡೋದು ಬೇಡ, ನೆಕ್ಸ್ಟ್ ಟೈಮ್ ಹೊಸ ಮನೆಯನ್ನು ಕಟ್ಟಿ ನಾವು ಕರಿಬೇಕು ನೀವು ಅಂತಂದು. ಅದೇ ಥರ ಅದ್ಭುತ ರೀತಿಯಾಗಿ ಈ ಒಂದು ಮನೆಯನ್ನು ಕಟ್ಟಲಿಕ್ಕಾಯಿತು. ಇಷ್ಟೊಂದು ಪ್ರೇಯರ್ ಟವರು ಎಷ್ಟೋ ಜನಕ್ಕೆ ಆಶೀರ್ವಾದಕರವಾಗಿ ಇರಲಿ ಅಂತಂದು ಈ ಪ್ರಾರ್ಥನೆ ಗೋಪುರನ ಸ್ಥಾಪಿಸಿದಂಥ ಬ್ರದರ್ DJS Dinakaran ಮತ್ತು ಬ್ರದರ್ ಪಾಲ್ ದಿನಕರನ್ ಕುಟುಂಬದವ್ರಿಗೂ ತುಂಬ ನಾನು ಋಣಿಯಾಗಿರ್ತೀನಿ. ಅವರು ಸ್ಥಾಪನೆ ಮಾಡಿದ ಆ ಪ್ರಾರ್ಥನೆ ಗೋಪುರದಿಂದ ಅನೇಕರಿಗೆ ಎಷ್ಟೊಂದು ಆಶೀರ್ವಾದಗಳು ಉಂಟು ಮತ್ತು ಅನೇಕರಿಗೆ ನಾನು ಪರಿಚಯನೂ ಮಾಡ್ತಾ ಇದ್ದೀನಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಎಲ್ಲ ಘನತೆ ಮಹಿಮೆ ದೇವರಿಗೆ ಮತ್ತು ದಿನಕರನ್ ಅವರ ಫ್ಯಾಮ್ಲಿಗೂ ನನ್ನ ತುಂಬ ಧನ್ಯವಾದಗಳನ್ನ ತಿಳಿಸ್ತೀನಿ.